ಅನಂತಪುರ ಗ್ರಾಮದಲ್ಲಿ ಬಿಜೆಪಿ ಮುಖಂಡನ ದರ್ಬಾರ್. ಬಿಜೆಪಿ ಮುಖಂಡನಿಂದ ಮುಸ್ಲಿಂ ದಂಪತಿಗಳ ಮೇಲೆ ಹಲ್ಲೆ ಆರೋಪ. ಲೋಕಸಭಾ ಚುನಾವಣೆ ಮತದಾನ ಮಾಡುವ ಸಂದರ್ಭದಲ್ಲಿ ನಡೆದಂತಹ ಗಲಾಟೆ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಅನಂತಪುರ ಗ್ರಾಮದಲ್ಲಿ ಘಟನೆ. ದಂಪತಿಗಳ ಮೇಲೆ ಬಿಜೆಪಿ ಮುಖಂಡ ಬಾಬಾ ಸಾಹೇಬ್ ದೊಂಡಿರಾಮ್ ಶಿಂದೆ ಹಲ್ಲೆ. ಚುನಾವಣಾ ಮತಗಟ್ಟೆಯಿಂದ ಎಳೆದು ತಂದು ಮಾರಣಾಂತಿಕ ಹಲ್ಲೆ ಆರೋಪ. ಮಹಮ್ಮದ್ ದಾವಲ್ ವಜ್ರವಾಡೆ ಹಲ್ಲೆಗೆ ಒಳಗಾದ ವ್ಯಕ್ತಿ. ಹಲ್ಲೆಗೆ ಒಳಗಾದ ಮಹಮ್ಮದ್ ವಜ್ರವಾಡೆ ಅಥಣಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ಪ್ರಕರಣ ಸಂಬಂಧ ಬಾಬಾ ಸಾಬ್ ಶಿಂದೆ ಸೇರಿ 8 ಜನರ ವಿರುದ್ಧ ಹಲ್ಲೆ ಆರೋಪದ ಅಡಿ ಅಥಣಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು.
ನಾವು ಯಾವುದೇ ಪಂಕ್ತಿಯ ಪರವಲ್ಲ. UK9 news Kannada ಸುದ್ದಿವಾಹಿನಿ ಯಾವುದೇ ಪಕ್ಷದ ಕೈಗೊಂಬೆಯಲ್ಲ. ಕಾನೂನಿನ ಚೌಕಟ್ಟನ್ನು ಮರೆಯೋದಿಲ್ಲ. ಅನ್ಯಾಯ ಸದೆಬಡಿಯದೆ ಬಿಡೋದೇ ಇಲ್ಲ. ನೊಂದವರ ಧ್ವನಿಯಾಗಿ, ರಾಜಿಯಾಗದ ಗುರಿಯೊಂದಿಗೆ, ಭ್ರಷ್ಟರ ವಿರುದ್ಧ ಸಮರದ ಗಟ್ಟಿತನದೊಂದಿಗೆ.
ಅನಂತಪುರ ಗ್ರಾಮದಾಗ ನಮ್ಮ ಸಣ್ಣ ಮಮ್ಮಿ ಮತ್ತು ನಮ್ಮ ತಮ್ಮ ಕೂಡಿ ಹೋಟೆಲ್ಗೆ ಹೋಗಿದ್ದೆ. ಹೋಟೆಲ್ಗೆ ಹೋಗಿ ಮುಂದೆ ಲೈನ್ ಹತ್ತಿತ್ತು. ಹಿಂದಿಂದ ಇವು ನಿಮ್ಮ ಹೇಳ್ತಾ ಒಂದು ಮನುಷ್ಯನ ಹಿಂದಿಂದ ಬಿಡೋಣ, ಇವು ಲೈನ್ ಬಿಟ್ಟು ಯಾಕೆ ಹೋಗ್ತಾರನ್ನ ಅಲ್ಲಿ ಜಕ್ಕೊಂಡು ಬಂದು ಅಲ್ಲಿ ಹೊರಗೆ ಗೇಟ್ನ ಹೊರಗೆ ಬಂದು ಅಲ್ಲಿ ಏನು ಬಡ್ಕೊಂಡು ಹೋದ. ಮುಂದೆ ಡೇರಿದಾಗ ಹೋದ ಒಳಗೆ ಹಾಕಿ 12, 15 ಮಂದಿ ನೀವು ಹೇಳಿ ಕೂಡಿ ಬಡ್ದು ಗ್ಯಾಂಗ್ವಾರ್ ಮಾಡಿ ಮುಂದೆ ನಮಗೆ ಫೋನ್ ಬಂದು ಬರೋಟಿಗೆ ಹೋಗೋಟಿಗೆ ಬಾಗ್ಲ ಜನ ಹೋಗಿ ಜಗ್ಗೋಟಿಗೆ ನಿಮ್ಮ ಹೇಳ್ತಾರೆ ಎಲ್ಲರೂ ಕೂಡ ಬೆಲ್ಲು ಹಾಕಿದ್ರು. ಮತ್ತು ನನ್ನ ಒನೆಯದಾಗಿ ನಿಮಗೆ ಹೇಳ್ತೀನಿ, ನಮ್ಮ ತಮ್ಮನ ಹೆಂಡತಿ ಕಾಲು ಬಿದ್ದರು ಭೀ ಆಕಿ ಜಾಡ್ಸಿ ಒಗಿದು ಜಂಪರ್ ಹರಿದು ಎಲ್ಲ ಮಾಡಿದ್ರು. ಮುಂದೆ ಬರೋಣ ಹಿಂದೆ ಏನು ಮಾಡೋದಿಲ್ಲ, ನಾಳೆ ಮಾಡ್ತೀವಿ ಅನ್ನೋಣ. ನಾವು ಬಂದು ದವಾಖಾನೆಗೆ ಬಂದು ನಾವು ಇಲ್ಲಿ ಅಡ್ಮಿಟ್ ಮಾಡಿದ್ವಿ. ಅಡ್ಮಿಟ್ ಮಾಡಿ ಕಂಪ್ಲೇಂಟ್ ಕೊಟ್ಟಿದ್ದು, ಕಂಪ್ಲೇಂಟ್ ಮಾಡಿದ್ವಿ. ಮತ್ತು ಇದ್ರ ಮುಂದೆ ಏನು ಕಂಪ್ಲೇಂಟ್ ಆಗೈತಿ, ಇದನ್ನು ಏನು FIR ಮಾಡಿ ನೀವು ಹೇಳ್ತಾನೆ ಏನು ಕ್ರಮ ತಗೋತಾರೆ ತಗೊಳ್ಳಿ ಗುರುಮಂತ ಚಂದಿ ತನಕ ಅರೆಸ್ಟ್ ಮಾಡಿದ್ರು. ಬಾಬಾ ಸಾಹೇಬ್ ಧೋಂಡಿಬಾ ಶಿಂದೆ ಇವ್ರು ಲೀಡರ್, ಇವ್ರು BJP leader, BJP leader ರೀ. ಎಲ್ಲರೂ ತಮ್ಮ ಸಮಾಜದ ಮಂದಿ ಗ್ಯಾಂಗ್ ವಾರ್ ಮಾಡ್ಯಾರ. ಮೊಹಮ್ಮದ್ ದಾವಲ್ ವಜ್ರವಾಡ.
ಇದಕ್ಕೆ ಹೂಟಿಂಗ್ ಹಾಕ್ಲಾಕ ಹೂಟಿಂಗ್ ಆಗುತ್ತೆ. ಮತ್ತೊಂದು ಮನುಷ್ಯ ತಂದ್ರು. ನಾವಾಗ ನೀ ಅವು ಕಣ್ಣು ಕಾಣಿಸ್ತಾವ, ನೀ ಯಾಕೆ ಹೋಗ್ತೀಯ ತಂದು? ಏ ನಿನ್ನ ದಾದಾಗಿರಿ ಐತೆ ಒಳಗಿನ ಜಕ್ಕೊಂಬಂದು ಜಕ್ಕೊಂಬಂದು ಕಿಸಿಂದ ಅಲ್ಲಿ ಹೊರಗೆ ತಂದ್ರಿ.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.